ಶಾರದಾ,
ತಾತ
ಬಸ್ ಏನಾದ್ರು ಬಂತೇನಮ್ಮ?
ಇಲ್ಲ ತಾತ.
ಏನ್ ಬಸ್ಸೋ ಏನ್ ಗೌರ್ಮೆಂಟು, ಚುನಾವಣೆ ಟೈಮ್ಗ ವೋಟ್ ಕೇಳಕ್ ಬರ್ತಾರೆ, ಟೈಮ್ಗೆ ಸರಿಯಾಗಿ ಬಸ್ ಬಿಡ್ಬೇಕು ಅನ್ನೋ ಪರಿಜ್ಞಾನ ಇಲ್ಲ ಮುಂಡೆವಕ್ಕೆ.
ತಾತ, ನಾವಿಲ್ಲಿಂದ ಹೋಗೋಣ. ತಾತ,
ಎಲ್ಲಿ ಹೋಗ್ತಿದೀಯಾ?
ಯಾರಮ್ಮ? ಯಾರದು? ಬಿಡಿ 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 ನನ್ನ ಮಗನ, ಬಿಡಿ ಬಿಡಿ.
ಏ ಮುತ್ಕ, ನಮ್ಗೆ ರೋಪ್ ಹಾಕ್ತೇನೋ?
ಶಾರದಾ,
ಬಿಡು ನನ್ನ. ಅಯ್ಯೋ ತಾತ, ಬಿಡು ಬಿಡು ತಾತ, ತಾತ,
ಶಾರದಾ, ಶಾರದಾ, ಶಾರದಾ,
ಶಾರದಾನಾ? ತಗೋ.
ತಾತ, ತಾತ, ಅಯ್ಯೋ ತಾತ, ಅಮ್ಮ, ನನ್ನ ಮಾಡ್ಬೇಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ಬಿಡಿ ನನ್ನ. ಅಯ್ಯೋ ಅಮ್ಮ, ಬೇಡ, ನನ್ನೇನು ಮಾಡ್ಬೇಡಿ, ಬಿಟ್ಬಿಡಿ. ಅಯ್ಯೋ ಅಮ್ಮ, ಬಿಟ್ಬಿಡ್ರಿ ನನ್ನ, ಬೇಡ, ನನ್ನೇನು ಮಾಡ್ಬೇಡಿ, ಬಿಟ್ಬಿಡಿ ನನ್ನ. ಅಮ್ಮ, ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಲೇ ಮಲಯಾಳಿ, ನಿನ್ನ ಕೈಯಲ್ಲಿ ಏನಿದೆಯೋ?
ಎನ್ನ ಮೊದಲಾಳಿ? ತಂಗಳ ತಲೆ ಮೊದಲಾಳಿ.
ತಲೆ ಇದೆ ಅಂತ ಗೊತ್ತು ಕಣೋ, ಆದ್ರೆ ತಲೆನ ಜುಮ್ ಅನ್ಸೋ ಕಲೆ ಎಲ್ಲಿಂದಲೋ ಕಲಿತೆ?
ಇದು ನಮ್ಮ ವಂಶ ಪಾರಂಪರ ಸೊತ್ತು ಸಾರ. ಮೊದಲಾಳಿ, இப்ப நீங்க ஒரு லார்ஜ் நம்ம போட்டுக்கண்டு விட்டுற அப்புறங்க ನೋಡ ನಿಂಬಳ್ ನೇರ ವೈಕುಂಠಕ್ಕೆ ಕಳಿಸಿ ಬಿಡ್ತೀನಿ.
ಏ, ಈಗಲೇ ನನ್ನ ವೈಕುಂಠ ಕಳಿಸ್ಬೇಡ ಕಣೋ, ಇನ್ನೂ ನಾನು ಕಮಾಯಿಸೋದು ಬಹಳ ಇದೆ.
ಸಾರೇ ಸಾರೇ, அப்படி நோக்கு.
ಏನಿ ಮರ್ಡರ್ ಕೇಸ್?
ಒಂದು ರೇಪ್, ಒಂದು ಆಕ್ಸಿಡೆಂಟ್ ಮಾಡಿ ಮುಗ್ಸಾಯ್ತು.
ಮುಗಿಸಿ ಆಯ್ತಾ? ಮುಂದಿನ ನಾನ್ ನೋಡ್ಕೊತೀನಿ ಬಿಡಿ.
ಸೈಡ್ ಬಿಡು, ಸೈಡ್ ಬಿಡು, ಸಾರ್ ಬರ್ತಾ ಉಂಡ, ಇನ್ಸ್ಪೆಕ್ಟರ್ ಸಾರ್ ಬರ್ತಾ ಉಂಡ, ಸೈಡ್ ಬಿಡು. என்ன சார் ಮರ್ಡ್ರ? ಅಯ್ಯೋ ಎಂಡ ಗುರುವಾಯೂರಪ್ಪ.
ಹೋಗೋ ಪಾಪ ಮಗುಗ್ ಸ್ವಲ್ಪ ಸಮಾಧಾನ.
ಅಯ್ಯೋ
ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಸರ್, ನಮ್ ತಾತನ್ ಸಾಯಿಸಿದವ್ರನ್ನ ಬಿಡ್ಬೇಡಿ, ನನಗ ಅನ್ಯಾಯ ಮಾಡ್ದವ್ರನ್ನ ಗಲ್ಲಿಗೆ ಏರ್ಸಿ.
ಅವ್ರು ಯಾರು ಅಂತ ನಿನಗೆ ಗೊತ್ತೇನಮ್ಮ?
ಗೊತ್ತು, ಅವ್ರ ಬಿಬಿ ಕಡೆ ರೌಡಿಗಳು.
ಎಂಡ ಗುರುವಾಯೂರಪ್ಪ, ಬಿಬಿ ಪಾರ್ಟ್ಗಳು.
ಯಾಕೆ ಸರ್ ನೀವು ಅವ್ರ ಮೇಲೆ ಆಕ್ಷನ್ ತಗೊಳಕ್ಕಾಗಲ್ವಾ?
ತಗೊಳ್ತೀವಿ, ತಗೊಳ್ಳೋದಕ್ಕಾಗುಲ್ಲ ಅಂತಲ್ಲ. ಇದುವರೆಗೂ ಅವ್ರ ಮೇಲೆ ಹಾಕಿರೋ ಕೇಸ್ ಯಾವ್ದೇ ಸ್ಟ್ಯಾಂಡ್ ಆಗಿದೆ? ಇಲ್ಲಿ ಇಷ್ಟು ಜನ ಇದಿರಲ್ಲ, ಆ ಬಿಬಿ ಪಾರ್ಟಿ ವಿರುದ್ಧವಾಗಿ ಸಾಕ್ಷಿ ಹೇಳೋ ತಾಕತ್ತು ನಿಮ್ಮಲ್ಲಿ ಯಾರಿಗಾದ್ರೂ ಇದೆಯಾ? ಒಂದ್ ವೇಳೆ ಇದ್ರು ಮುಂದೆ ಅವರು ಕೊಡೋ ತೊಂದ್ರೆನ ತಡ್ಕೊಳ್ಳೋ ದಮ್ ಇದೆಯಾ ನಿಮ್ಗೆ? ಹೇಳ್ರಿ ಹೇಳ್ರಿ.
Yes sir.
ಆ ಹುಡುಗಿ ಕೈಯಿಂದ ಅವನ್ ಸಿಗ್ನೇಚರ್ ತಗೊಂಡು ಮಹಜರ್ ಮಾಡಿಸು. ಅವಳ ಕೈಯಿಂದಲೇ ಆ ಮುದುಕನ್ ದೇಹಕ್ಕೆ ಅಗ್ನಿಸ್ಪರ್ಶ ಮಾಡಿಸು. ಪಾಪ ಆ ಮುದುಕನ ಆತ್ಮಕ್ಕೆ ಬೇಗ ಶಾಂತಿ ಸಿಕ್ಕ.
ಮಾಯಾಪುರ ಬಂತಪ್ಪ, ಮಾಯಾಪುರ. ಇಳ್ಕೊಳ್ಳೋರೆಲ್ಲ ಇಳ್ಕೊಳ್ಳಿ, ಕಾಫಿ ತಿಂಡಿ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಒಂದ ಮಾಡ್ಕೊಳ್ಳೋರೆಲ್ಲ ಇಲ್ಲೇ ಮಾಡ್ಕೊಳ್ಳಿ. ಒಳಗಡೆ ಅಲ್ಲಪ್ಪ, ಹೊರಗಡೆ ಎಲ್ಲೂ ನಿಲ್ಸಲ್ಲ ಮುಂದೆ.
ಗೋವಿಂದ ಗೋವಿಂದ.
ಯೋ ಯೋ ಸರಿ ಬಿಡಯ್ಯ.
ಯಾಕೆ?
ನಾನು ಹೆಂಡ್ತಿದು.
ಆಯ್ತು, ಇದು ನಮ್ಮ ಅವ್ವಂದು. ಗೋವಿಂದ, ನಮ್ಮ ಅವ್ವ ಸಾಯಕ್ ಮುಂಚೆ ಹೇಳಿದ್ಲು, ಮಾಯಾಪುರ ಕಾಲಿಟ್ ಕೂಡ್ಲೆ ಜನ ಕಂಕಳ್ ಕೈ ಹಾಕ್ತಾರೆ ಅಂತ. ಆಯ್ತು ಕಳ ಹೋಗ.
ಯೋ ಸರಗ್ ಬಿಡಯ್ಯ.
ನನ್ ತಾಯಿ ಸತ್ತು ಹೋಗ್ಲು ನನ್ಗೇನು ಗೊತ್ತಿಲ್ಲ ಗೋವಿಂದ. ನನ್ಗೆ ಅಯ್ಯೋ ಗೋವಿಂದ, ನನ್ ಕಂಟು ಗೋವಿಂದ ಗೋವಿಂದ.
ಯೋ ಗೋವಿಂದ ಇರೋದು ತಿರುಪತಿನಲ್ಲಿ, ನೀನಿರೋದು ಮಾಯಾಪುರದಲ್ಲಿ, ಗೊತ್ತಾ?
ಗೋವಿಂದ, ನನ್ ಗಂಟು ನಿನ್ ತಲೆ ಮೇಲೆ ಹೆಂಗಪ್ಪ ಬಂತು?
ಈ ಊರಿನ ಬಸ್ ಸ್ಟ್ಯಾಂಡ್ ಸಿಸ್ಟಮ್ ನಿನಗೆ ಗೊತ್ತಾ?
ಏನದು?
ಇಲ್ಲಿಂದ ಗೊನೆ ಆಗ್ಲಿ ಗಂಟಾಗ್ಲಿ ಹೊರಗಡೆ ಹೋಗ್ಬೇಕಾದ್ರೆ ಕೂಲಿ ತಲೆ ಮೇಲೆ ಹೋಗ್ಬೇಕು, ಗೊತ್ತಾ?
ಓಹೋ ಗೋವಿಂದ ಗೋವಿಂದ.
ತತ್ತ.
ಈ ಕಲಿಯುಗದಾಗೆ ಒಂದು ಮರಕ್ಕೆ ಒಂದೇ ಗೊನೆ ಬಿಡೋದು, 100 ಗೊನೆ ಬಿಡಂಗಿದ್ರೆ ಈ ಗಂಟಿನ ಜೊತೆ ನನ್ನನ್ನು ಹೊತ್ಕೊಂಡು ಹೋಗಪ್ಪ, ಕೂಲಿ ಕೊಡ್ತೀನಿ ಅಂತ ಹೇಳ್ತಿದ್ದೆ. ಅಂತ ತಿರುಪತಿ ತಿಮ್ಮಪ್ಪನೇ ಈ ಕಲಿಯುಗದಾಗೆ ಇನ್ನೂ ಕುಬೇರನ್ ಬಡ್ಡಿ ಕಟ್ತಾ ಬೆಟ್ಟದ ಮೇಲೆ ನಿಂತವನೇ ಅಂತ ಅವನ್ ಪಾದಕ್ಕೆ ಒಂದ್ ಹೂ ಕೊಡ್ಲಿಲ್ಲ, ಇನ್ನು ನಿಂಗೆ ಕೂಲಿ ಬೇರೆ ಕೊಡ್ಬೇಕಾ? ಗೋವಿಂದ, ಅಲ್ಮೇಲ್ ಮಂಗಮ್ಮನ್ ದೇವಸ್ಥಾನ ಎಲ್ಲೈತಂತ ನಿನ್ ಗೊತ್ತೇನಪ್ಪ?
ನೀನ್ ಇವಾಗ ಹೊರಟ್ರೆ ಹೋಗ್ ತಲುಪ ಸಂಜೆ ಆಗತ್ತೆ.
ಅಯ್ಯೋ ಗೋವಿಂದ, ಅದ್ ದೂರನಾ? ಅದ್ ಸರಿ, ನನ್ನನ್ನ ಇಲ್ಲಿಂದ ಅಷ್ಟ್ ದೂರ ಓಡಿಸ್ಕೊಂಡು ಹೋಗಕ್ಕೆ ಎಷ್ಟು ಕೇಳ್ತೀಯ ಕೂಲಿ?
30 ರೂಪಾಯಿ ತೆಗಿ.
ಅಯ್ಯೋ ಅಲ್ಮೇಲ್ ಮಂಗವ್ವ, ಇದೇನಿದು ಅನ್ಯಾಯ? ನಿನ್ನನ್ ತೋರ್ಸಕ್ಕೆ 30 ಕೇಳ್ತಿದ್ದಾನಲ್ಲ. ಕೊಟ್ಬಿಡ್ಲಾ? ನಿನ್ ದರ್ಶನ ನನ್ನ ಮುಖ್ಯ, ಕೊಟ್ಬಿಡ್ತೀನಿ. ನೀನ್ ಕೇಳ್ದಷ್ಟು ಕೊಡ್ತೀನಿ. ಇಕ್ಲಾ?
ಯಾರನ್ನ ಕೇಳ್ಕೊಂಡಲ್ಲ?
ನಮ್ಮವನ್ನ.
ಒಳ್ಳೆ ಹಳ್ಳಿ ಗಾಮಾಡ್ ಸಿಗ್ತಾ ಬೆಳಗ್ಗೆನೆ.
ನಮ್ಮ ಎತ್ತಿನ ಗಾಡಿ ಹಂಗಲ್ಲ.
ಅಯ್ಯೋ ಗೋವಿಂದ, ನೀನೆಲ್ಲಿಗಪ್ಪ?
ನಾನು ಅಲ್ಲಿಗೇನಪ್ಪ.
ಅವು ನೋಡಕ್ಕ.
ಓ
ಅಜ್ಜಿ ಜಿ ಜಿ ಜಿ, ಅವನ್ ದರ್ಶನ ಹೊಂಟಾಗ ಇದ್ಯಾವ ಅಪಶಕನ ಗೋವಿಂದ?
ಏನ್ ಗೋವಿಂದ?
ಅವನ್ ನೋಡು. ಓಡ್ಸು. ಅಬ್ಬಾ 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 ಅಬ್ಬಾ, ಮುಗೀತನಪ್ಪ ನಿನ್ ಪ್ರಯಾಣ ಗೋವಿಂದ. ನಮ್ಮ ಅವ್ವನ ದೇವಸ್ಥಾನ ಎಲ್ಲೈತೆ?
ಇಲ್ಲೆಲ್ಲ ಐತಪ್ಪ, ಸೀದಾ ಮುಂದಕ್ಕೆ ಹೋಗಿ ಬಲ ತಿರುಕೋಪ್ಪ, ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಸಿಗುತ್ತಪ್ಪ. ಅಲ್ಲಿ ಪೂಜಾರಪ್ಪನ ಕೇಳಪ್ಪ, ಅದೇ ನಿಮ್ಮವ್ವ ಅಲ್ಮೇಲ್ ಮಂಗಮ್ಮನ ದೇವಸ್ಥಾನ ತೋರಿಸ್ತಾನಪ್ಪ.
ಅಲ್ಲಿ ಗಂಟ ಓಡ್ಸಪ್ಪ.
ಯೋಯೋ, ಅಲ್ಲಿ ಗಂಟ ಹೋಗಂಗಿಲ್ಲ ಅಪ್ಪ, ಇದು ಒನ್ ವೇನಪ್ಪ.
ಯಾಕಪ್ಪ ಹಂಗಂದ್ರೇನಪ್ಪ?
ಆ ಕಡೆಯಿಂದ ಬರ್ಬೋದು, ಈ ಕಡೆಯಿಂದ ಹೋಗಂಗಿಲ್ಲ ಅಪ್ಪ.
ಯಾವ ಊರ್ ಸೀಮೆನಪ್ಪ?
ನಮ್ಮೂರ್ ಸೀಮೆ ಮಾಯಾಪುರ ಅಪ್ಪ.
ಆಯ್ತು ಬಿಡಪ್ಪ, ಬರ್ತೀನಪ್ಪ.
ಯೋಯೋ, ಕಾಸು ಕೊಡಯ್ಯ.
ಓ ಕಾಸು ಗೋವಿಂದ, ಮರ್ತೇ ಹೋಯ್ತು. ಎಷ್ಟು ಕೊಡ್ಬೇಕಂದ?
30.
ಹಿಡ್ಕೊ. ಏನು ಸ್ವಲ್ಪ ಕಡಿಮೆ ಕಡಿಮೆ ಮಾಡ್ಕೊಳಲ್ವಾ?
ಯಾಕೆ ಸುತ್ತಲಿಲ್ವಾ?
ಏನೋ ಕಡಿಮೆ ಮಾಡ್ಕೋತೀಯ ಅಂತ ಅನ್ಕೊಂಡೆ. 20. ಅಶಿಶಿಶಿ ಗೋವಿಂದ, ಅದೇ ಅಪಶಕುನ. ಗೋವಿಂದ, ನಾನು ಇಲ್ಲೇ ಅಲ್ವಾ ಹತ್ತಿದ್ದು? ಹೇ ಗೋವಿಂದ, ಗೋವಿಂದ, ನನ್ನ ಊರೆಲ್ಲ ಸುತ್ತಿ ಇಲ್ಲೇ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಇಲ್ಲ.
ಈ ದುಡ್ಡು ಕೊಡಲ್ಲ, ನನಗೆ ಗೊತ್ತಾಗೋಯ್ತು. ನನ್ ಕೊಡಲ್ಲ, ನಾನ್ ಕೊಡಲ್ಲ, ದುಡ್ಡು ಕೊಡಲ್ಲ. ಏ ಕೊಡಯ್ಯ, ಬೇಡಯ್ಯ.
ಕಾಸು ಕೊಡಯ್ಯ, ಕೊಡಯ್ಯ.
ಗೋವಿಂದ ಗೋವಿಂದ, ನೀನಾದ್ರೂ ಹೇಳಯ್ಯ, ನಾವಿಲ್ಲೇ ತಾನೇ ಹತ್ತಿದ್ದು, ಊರೆಲ್ಲ ಸುತ್ತಿದ್ದೇನೋ ನಿಜ, ನಾವಿಲ್ಲೇ ತಾನೇ ಇಳ್ದಿದ್ದು.
ಯಾವ ಇಲ್ಲೇ ಹತ್ತಿದ್ದು ಅಂತ ಹೆಂಗ ಹೇಳ್ತೀಯ?
ಏ ಅವನ್ ನೋಡಯ್ಯ, ನಾನು ಹತ್ತುವಾಗ್ಲೂ ನಿಂತಿದ್ಲು, ಇಳಿಯುವಾಗ್ಲೂ ನಿಂತವಳೆ. ಅವ್ವ, ನೀನ್ ಇಲ್ದಿದ್ರೆ ನನ್ ಗತಿ ಏನವ್ವ? ಗೋವಿಂದ, ನೀನ್ ನೋಡ್ಲಿಲ್ವಾ?
ನನ್ಗೆ ಯಾಕೆ ಬೇಕಪ್ಪ, ಮೊದ್ಲು ನನ್ ಕೂಲಿ ಕೊಟ್ಬಿಡು, ಆಮೇಲೆ ಇಬ್ರು ಕಿತ್ತಾಡ್ಕೊಳ್ಳಿ.
ಕೂಲಿನ ನಿನ್ಗ? ನೀನ್ ಏನ್ ಮಾಡ್ದೆ ಅಂತ?
ನಿನ್ ಗಂಟು ಗೊನೆ ಹೊತ್ಕೊಂಬರ್ಲಿಲ್ವಾ ಅದಕ್ಕೆ.
ಯೋ ಯೋ, ಓದ್ಕೊಂಬಂದವ್ ನಾನಯ್ಯ.
ಯೋ, ನೀನ್ ತಂದೋ ನಾ ತಂದೋ ಅದು ಗೊತ್ತಿಲ್ಲ, ನನ್ ಕೂಲಿ ಕೊಟ್ಬಿಡು ಅಷ್ಟೇ.
ಗೋವಿಂದ ಗೋವಿಂದ, ದೇವ್ರು ಬಂದಾಗ ಬಂದಿದ್ಯಾ, ಬಾಯ್ ತುಂಬಾ ಎಲೆ ಅಡಿಕೆ ಹಾಕೊಂಡಿದ್ಯಾ, ಅವ್ರ ಮುಖಕ್ಕೆ ಸ್ವಲ್ಪ ಹೋಗಿತ್ಯಾ?
ನೀವು ಉಗಿ ಅಂದ್ರೆ ನಾನು ಉಗಿದ್ ಬಿಡ್ತೀನಿ, ಅದರಿಂದ 2 ರೂಪಾಯಿ ಲಾಸ್ ಆಗುತ್ತಲ್ಲ, ಕಟ್ಕೊಡ್ತೀಯಾ?
ಹಾ, ಕಟ್ಕೊಡ್ತೀನಿ. ಅವ್ರ ಮುಖಕ್ಕೆ ನೀನು ಉಗಿದ್ಬಿಟ್ಟು ನನ್ 30 ರೂಪಾಯಿ ಉಳಿಸ್ಕೊಡ್ತೀನಿ. ಅಲ್ಲಿ ಅಲ್ಲಿ
ಯಾವ ಕಾಸು ತೆಗೆ ಅಂದ್ರೆ ಉಗ್ಸಕ್ ನೋಡ್ತೇನೆ, ಮರ್ಯಾದೆ ಕೊಟ್ರೆ ಸರಿ, ಇಲ್ಲ ಅಂದ್ರೆ ಎಲ್ಲಾನು ಕರೆದು ಬಿಡ್ತೀನಿ.
ಹೌದು, ತೆಗೆ ಅಲ್ಲಿ.
ತೆಗೆಯ.
ಗೋವಿಂದ
ಇರಪ್ಪ ಇರಪ್ಪ, ನಾನು ಯಾಕೆ ಬಂದಿದ್ದೀನಿ, ಯಾಕೆ ಬಂದಿದ್ದೀನಿ ಹೇಳು? ಪಾಪ ಇಲ್ಲಿ ನಿನ್ ಹೆಸರೇನಪ್ಪ?
ಗೋವಿಂದ
ಈ ಊರ ಹೆಸರೇನು?
ಗೊತ್ತು, ಮಾಯಾಪುರ
ಬರೀ ಮಾಯಾಪುರ ಅಲ್ಲ ಎಡವಟ್ರಾಯ, 420 ಮಾಯಾಪುರ.
ತೊಟ್ಟಿ ಊರನ್ನು.
ಹಾ, ಈ ಊರ್ನಲ್ಲಿ ಮಾತೆಷ್ಟು ಖರ್ಚು ಮಾಡ್ತೀಯೋ ಅದ್ರ ಎರಡರಷ್ಟು ಹಣನೂ ಖರ್ಚು ಮಾಡ್ಬೇಕಾಗತ್ತೆ. ನೋಡು, ಆ ಕೂಲಿಯವನು ಡ್ರೈವರು ತೋರಿಸಿದ್ದು ಬರೀ ಶೋರೂಮು, ಗೋಡೌನು ಒಳಗಿದೆ. ಇವರು ಬಹಳ ಡೇಂಜರು, ನಂಬೇಡ. ಆದಷ್ಟು ಬೇಗ ಎಲ್ಲ ಸೆಟ್ಲ್ ಮಾಡಿ ಜಾಗ ಖಾಲಿ ಮಾಡು.
ಆಯ್ತು, ಹಂಗಾರೆ ನೀನು ಉಗಿಬೇಡ, ನಾನೆಲ್ಲ ನೋಡ್ಕೊಂಡ್ ಬಂದ್ಬಿಡ್ತೀನಿ. ಇದು ನೋಡ್ಕೊ ಬಾಯ್ತ್ಲಾಗೆ. ಗೋವಿಂದ, ನಿಂಗೂ ಅನ್ಯಾಯ ಆಗೋದ್ ಬೇಡ, ನಂಗೂ ಅನ್ಯಾಯ ಆಗೋದ್ ಬೇಡ. ನನ್ನನ್ನು ಈ ಗಾಡಿಯಲ್ಲಿ ಕೂರ್ಸಿ ಊರೆಲ್ಲ ಸುತ್ತಿಸ್ತೆ, ಮೀಟ್ರು ಸುತ್ತೈತೆ. ಮೀಟ್ರ್ ಮೇಲೆ 10 ರೂಪಾಯಿ ಕೊಡ್ಲಾ?
10 ರೂಪಾಯ? ಮೊದಲು ತೆಗಿ ತೆಗಿ.
ಭಾಷೆ ಕೊಡು, ನನ್ನೇನು ಮಾಡಲ್ಲ ಅಂತ.
ಆಯ್ತು ಕೊಡಯ್ಯ. ಹ್ಮ್ ಯೋ, ಏನಯ್ಯ ಮೀಟರ್ ಮೇಲೆ ಬರೀ 10 ರೂಪಾಯಿ ಇಡ್ತಾ ಇದೀಯಾ?
ನಾನು ಹೇಳಿದ್ದೇನು, ಮೀಟರ್ ಮೇಲೆ 10 ರೂಪಾಯಿ ಕೊಡ್ತೀನಿ ಅಂತ ಇಟ್ಟಿದ್ದೀನಿ, ತಗೋ.
ಯೋ,
ಭಾಷೆ ಕೊಟ್ಟಿದ್ಯಾ ನಾನು ಏನು ಮಾಡಲ್ಲ ಅಂತ.
ಭಲೆ ಕಿಲಾಡಿ ಕಣಯ್ಯ ನೀನು.
ಬರ್ಲಾ?
ಮೊದಲು ಜಾಗ ಖಾಲಿ ಮಾಡಿಲ್ಲಿಂದ.
ಬರ್ತೀನಿ.
ಯೋ ಯೋ ಯೋ, ನನ್ ಕೂಲಿ ಅಲ್ಲಪ್ಪ.
ಗೋವಿಂದ, ನಿನ್ಗೆಷ್ಟು ಕೊಳ್ಳಿ? 2 ಕೊಳ್ಳ 3 ಕೊಳ್ಳ?
3 ಕೊಡು.
ಭಾಷೆ ಕೊಡು, ನಾನೇನು ಮಾಡಲ್ಲ ಅಂತ.
ಸರಿ ಸರಿ ಕೊಡು.
ಇಟ್ಕ.
ಇದೇನಿದು?
3. ಗೋವಿಂದ, ಭಾಷೆ ಕೊಟ್ಟಿದ್ಯಾ ನಾನು ಏನು ಮಾಡಲ್ಲ ಅಂತ? ಕೊಟ್ಟಿದ್ದೀನಿ. ಬರ್ಲಾ?